ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ದೇವ್ರ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ಅಂದರೆ ಯಡಿಯೂರಿಂದ ನೆಕ್ಸ್ಟು ಯಾರಿಗೂ ನನ್ನ ಪರಿಚಯ ಇರಲ್ಲ. ನನ್ನ ಬ್ರೋ ಮೇಕಂಠ. ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಮೊದಲನೇ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನೋಡೋಣ ಬನ್ನಿ, ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ದೇವ್ರ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಯಡಿಯೂರಿಂದ ನೆಕ್ಸ್ಟು ಆದಿಚುಂಚನಗಿರಿಗೆ ಬಂದಿದ್ದೀವಿ.
ಚುಂಚನಗಿರಿ ಚಂದ ನೋಡಿರೋ, ನಮ್ಮ ಭೈರವನ ಗಿರಿಗೆ ಬನ್ನಿರೋ, ನಮ್ಮ ಕಾಲ ಭೈರವನ ನೋಡಿರೋ.
ಚುಂಚನಗಿರಿ ಚಂದ ನೋಡಿರೋ, ನಮ್ಮ ಭೈರವನ ಗಿರಿಗೆ ಬನ್ನಿರೋ, ನಮ್ಮ ಕಾಲ ಭೈರವನ ನೋಡಿರೋ.
ಹಸುರಿನ ತವರೂರು ಬಕುತಾರ ನೆಲೆಬೀಡು, ಶಾಂತಿಯ ಸಾಗರ ನೋಡು, ಶಾಂತಿಯ ಸಾಗರ ನೋಡು.
ಪಾವನ ತೇರಲ್ಲಿ ಕುಂತು ಮೆರೆವಾ ಸ್ವಾಮಿ ಭೈರವನ ನೋಡಿರೋ.
ಓ ಭಾವನ ತೇರಲ್ಲಿ ಕುಂತು ಮೆರೆವಾ ಸ್ವಾಮಿ ಭೈರವನ ನೋಡಿರೋ, ನಮ್ಮ ಭೈರವಗೆ ಉಗೆ ಎನ್ನಿರೋ. ಚುಂಚನಗಿರಿ ಚಂದ ನೋಡಿರೋ, ನಮ್ಮ ಭೈರವನ ಗಿರಿಗೆ ಬನ್ನಿರೋ, ನಮ್ಮ ಕಾಲ ಭೈರವನ ನೋಡಿರೋ.
ಹುಣ್ಣಿಮೆ ದಿನದಂದು ಚುಂಚನಗಿರಿ ಚಂದ, ಸ್ವಾಮಿ ಭೈರವನ ತೇರಂದ.
ಸ್ವಾಮಿ ಭೈರವನ ತೇರಂದ.
ಸ್ವಾಮಿ ಭೈರವನ ತೇರಂದ ಕಂಡಾಗ ನೋಡುವ ಕಣ್ಣಿಗೆ ಆನಂದ.
ಸ್ವಾಮಿ ಭೈರವನ.
ಹೆವಿ ಬಿಸಿಲು ನಮಗಂತೂ, ಬೆಟ್ಟ ಹತ್ತಕ್ಕಾಯ್ತಾ ಇಲ್ಲ ಗೈಸ್. ಯಾರಾದರೂ ಪೂರ್ತಿ ಬೆಟ್ಟ ಹತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಪ್ರಸಾದ. ಏನಪ್ಪ ಕಾಲು ಇಡಕ್ಕಾಯ್ತಾ ಇಲ್ಲ, ಅಷ್ಟೊಂದು ಬಿಸಿಲು. ಬಿ ಜಿ ಎಸ್ ಮ್ಯೂಸಿಯಂ ನೋಡಕ್ ಹೋಗ್ತಿದೀವಿ. ನೀನು ಪಿ ಯು ಇಲ್ಲೇ ತಾನೇ ಓದಿದ್ದು?
ಹೌದು.
ಯಾವ college?
Independent P U college.
ಎಷ್ಟು ವರ್ಷ ಓದಿದೆ?
ಎರಡು ವರ್ಷ.
ಬಂದ್ಬಿಟ್ಟು ಇದು ಇದ್ದು ಎರಡು ವರ್ಷನೂ ಕಂಪ್ಲೀಟ್ ಮಾಡ್ದೋ?
ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿದೆ, ಹಾಸ್ಟೆಲಲ್ಲಿದ್ದೆ.
ಗೈಸ್, ಶ್ರಾವಣ ಆಗಿರೋದ್ರಿಂದ ತುಂಬ ರಶ್ ಇದ್ದಾರೆ. ದರ್ಶನ ಮಾಡೋಕ್ಕೂ ತುಂಬ ಲೇಟ್ ಆಯಿತು ಗೈಸ್, ಒನ್ ಅವರ್ ಆಯಿತು. ಅದರಲ್ಲೂ ಮೆಟ್ಲು ತಗೊಂಡು ಹೋಗೋಕ್ಕೆ ತುಂಬ ಬಿಸಿಲೈತೆ, ಕಾಲಂತೂ ಹೆವಿ ಸುಟ್ಟೈತೆ. ಅನ್ಕೋತಿದ್ದೆ ನಂದು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ, ಬಟ್ ಅದು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಅಮ್ಮ ವಿಡಿಯೋ ಮಾಡ್ತಿದ್ದಾರೆ, ತುಂಬ ಖುಷಿ ಐತೈತೆ. ವಿಡಿಯೋ ಆಗಿರೋದ್ರಿಂದ ಯಾರಿಗೂ ನನ್ನ ಪರಿಚಯ ಇರಲ್ಲ. ನನ್ನ ಹೆಸರು ರಕ್ಷಿತಾ, ನಾನು ಬಿ ಕಾಮ್ ಸೆಕೆಂಡ್ ಇಯರ್ ಓದ್ತಿದ್ದೀನಿ. ನಮ್ಮೂರು ನಾಗಮಂಗ್ಲ ಹತ್ರ ಒಂದು ಪುಟ್ಟ ಹಳ್ಳಿ. ಫ್ಯಾಮಿಲಿ ಜೊತೆ ಬಂದಿದ್ದೀವಿ, ತುಂಬ ಖುಷಿ ಐತೈತೆ. ಎಲ್ಲರಿಗೂ ಏನು ಅನಿಸ್ತೈತೆ? ಇವರು ನಮ್ಮ ಅಜ್ಜಿ, ಇವರು ನಮ್ಮ ದೊಡ್ಡಮ್ಮ, ಇವ್ರು ನಮ್ಮ ಮಮ್ಮಿ, ಇವ್ರು ನಮ್ಮ ಚಿಕ್ಕಿ, ಇವರಿಬ್ರು ಇವ್ರ ಮಕ್ಕಳು, ಇವ್ರ ಮಗ, ಇವರು ನಮ್ಮ ಬ್ರದರ್.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮ.
ಇವಳು ಕೊನೆ ತಂಗಿ ಗೈಸ್, ಅದಕ್ಕೆ ನಮ್ಮೆಲ್ಲರಿಗೂ ರಾಖಿ ಕಟ್ತಾವಳೆ, ನೀವೆಲ್ಲ ನಮ್ಮ ಅಣ್ಣನ ಥರನೇ ಅಂತ. ಏನ್ ಹೇಳ್ತೀರಾ?
ಈಗ ನನ್ನ ಮಗಳು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾಳೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you mummy. ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ಫಸ್ಟ್ ಟೈಮ್ vlog ಮಾಡ್ತಿರೋದ್ರಿಂದ ವಾಯ್ಸು ತುಂಬ ನರ್ವಸ್ ಆಗ್ತೈತೆ, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಗಾಯ್ಸ್. ಇದೇ ನನ್ನ ಮೊದಲನೇ vlog ಆಗಿರೋದ್ರಿಂದ ಮಾತಾಡೋದ್ರಲ್ಲಾಗಿರ್ಬೋದು ಅಥವಾ ವಿಡಿಯೋ ಮಾಡೋದ್ರಲ್ಲಾಗಿರ್ಬೋದು ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಾಗಿರ್ತವೆ. ಆ ತಪ್ಪುಗಳು ಏನೇ ಇದ್ರೂ ಕಮೆಂಟಲ್ಲಿ ತಿಳಿಸಿ, ಮುಂದಿನ ವಿಡಿಯೋಗಳೆಲ್ಲ ಸರಿ ಮಾಡ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you all.